ಪ್ರಾರ್ಥನಾ ಪತ್ರಿಕೆ, ದಿನಾಂಕ 14/6/2024, ಶುಕ್ರವಾರ. ಇಂದಿನ ವಾಕ್ಯಭಾಗ ಡಿಸೆಂಬರ್ ಶಾಲೆಯ ಸುವಾರ್ತೀಕರಣದ ಸಂದೇಶ. 3ನೇ ಯೋಹಾನನು 1ನೇ ಅಧ್ಯಾಯ 2ನೇ ವಚನ. ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ಸಭೆ ಮತ್ತು ಇಸ್ರೇಲಿಯವರು ಸುಮಾರು 10 ಶತಮಾನಗಳಷ್ಟು ಹಳೆಯದಾದ ಗಡಿಯಾರಗಳನ್ನು ಹೊಂದಿದ್ದರು. ಆದರೆ ದೇವರವರಿಗೆ ಇಂದಿನ ಸಂದೇಶವನ್ನು ಕೊಟ್ಟನು. ಅದು ಅವರಿಗೆ 10 ಶತಮಾನಗಳನ್ನು ಮುಂದೆ ನೋಡಲು ಸಹಾಯ ಮಾಡಿತು. ಆ ಸಂದೇಶವು ಮುಂಚಿತವಾಗಿ ಉತ್ತರವಾಗಿತ್ತು. ಇಂದಿನ ರೆಮ್ನೆಂಟ್ಸ್ ಪವಿತ್ರ ಧ್ಯಾನದ ಚಳುವಳಿಯ ಪ್ರಮುಖ ವ್ಯಕ್ತಿಗಳಾಗಲು ನಿರ್ಧರಿಸಬೇಕು. ಅದು ಜಗತ್ತನ್ನು ಚಲಿಸುವ ವಿಶ್ವ ಕಾವಲು ಬುರುಜನ್ನು ನಿರ್ಮಿಸುತ್ತದೆ. ಅದಕ್ಕಾಗಿಯೇ ನೀವು ಬಲ 24 ಗಂಟೆಗಳು ಮತ್ತು ಸಂತೋಷವನ್ನು ಆನಂದಿಸುವ ಪ್ರಾರ್ಥನೆಯನ್ನು ಕಂಡುಹಿಡಿಯಬೇಕು. ಇದರ ಜೊತೆಗೆ ಗುರಿಯು ಸಿಂಹಾಸನದ ಬಲ 25 ಗಂಟೆಗಳು, ಸಾಮ್ರಾಜ್ಯ ಮತ್ತು ಬ್ರಹ್ಮಾಂಡದ ಆಶೀರ್ವಾದವಾಗಿದೆ. ಆ ಕಾರಣಕ್ಕಾಗಿ ಶಾಶ್ವತತೆ ಹಿಂದೆ ಉಳಿದಿದೆ. ಇದನ್ನು ಮಾಡುವುದರಿಂದ ನಿಮ್ಮ ಅಜೀವ ಪ್ರಾರ್ಥನೆಗಳಿಗೆ ಉತ್ತರಗಳು, 7 ಕಾವಲು ಬುರುಜುಗಳು, 7 ಪ್ರಯಾಣಗಳು, 7 ಮಾರ್ಗದರ್ಶನ ಸ್ತಂಭಗಳು ಮುಂಚಿತವಾಗಿ ಬರುತ್ತವೆ. ಇವುಗಳಿಗಾಗಿ ಪ್ರಾರ್ಥಿಸುವ ಮೂಲಕ 7 ಕಾವಲು ಬುರುಜುಗಳು, 7 ಪ್ರಯಾಣಗಳು, 7 ಮಾರ್ಗದರ್ಶನ ಸ್ತಂಭಗಳು, ನೀವು ವಾಕ್ಯದ ನೆರವೇರಿಕೆಯನ್ನು ನೋಡುತ್ತೀರಿ. ಪ್ರಾರ್ಥನೆಗಳಿಗೆ ಉತ್ತರಗಳು ಮತ್ತು ಭವಿಷ್ಯದ ಸಿದ್ಧತೆಗಳಿಗಾಗಿ ಪ್ರಾರ್ಥನಾ ಮಾರ್ಗದರ್ಶಿಗಳು. ಪರಿಣಾಮವಾಗಿ ನಿಮ್ಮ ವಯಸ್ಸಿನ ಆಧಾರದ ಮೇಲೆ ಪ್ರಾರ್ಥನಾ ವೇಳಾಪಟ್ಟಿ, ಉದ್ಯೋಗ ಮತ್ತು ಸಭೆ ಸ್ಥಾನವು ಕಾಣಿಸಿಕೊಳ್ಳುತ್ತದೆ. ಈ ಹಂತದಿಂದ ವಾಕ್ಯವು ಗೋಚರಿಸುತ್ತದೆ. ಒಂದನೆಯ ಅಂಶ, ನಂಬಿಕೆಯ ಕಾರ್ಯಗಳು. ಯಾಕೋಬನ ಪುಸ್ತಕವು ನಂಬಿಕೆಯ ಕಾರ್ಯಗಳನ್ನು ವಿವರಿಸುತ್ತದೆ. ಇದು ವಿವಾದಾತ್ಮಕವಾಗಿದೆ, ಏಕೆಂದರೆ ನಂಬಿಕೆ ಮತ್ತು ಕಾರ್ಯಗಳನ್ನು ಪ್ರತ್ಯೇಕವಾಗಿ ನೋಡಲಾಗುತ್ತದೆ. ಎರಡನೇ ಅಂಶ, ರಾಜವಂಶಸ್ಥರಾದ ಯಾಜಕರು. 1 ಪೇತ್ರ 2:9. ದೇವರು ನಿಮ್ಮನ್ನು ರಾಜವಂಶಸ್ಥರಾದ ಯಾಜಕರು ಎಂದು ಕರೆದಿದ್ದಾನೆ. ಇದನ್ನು ಆನಂದಿಸುವುದು ಪ್ರಾರ್ಥನೆ. ಪ್ರಾರ್ಥನೆಯ ಒಳಗೆ ಅಧ್ಯಯನ ಮಾಡುವ ಮೂಲಕ ನಿಮ್ಮ ಶ್ರೇಣಿಗಳನ್ನು ಲೆಕ್ಕಿಸದೆ ದೇವರ ಯೋಜನೆ ಖಂಡಿತವಾಗಿಯೂ ನಡೆಯುತ್ತದೆ. ಮೂರನೆಯ ಅಂಶ, ಸುವಾರ್ತಿಕ ಯೋಹಾನನ ಪತ್ರ. ಆ ದೇಶವು ಖಂಡಿತವಾಗಿಯೂ ಅಸ್ತಿತ್ವದಲ್ಲಿದೆ. ನಿಮ್ಮ ಆತ್ಮವು ಚೆನ್ನಾಗಿ ಹೊಂದಿರುವಂತೆ ಆಧ್ಯಾತ್ಮಿಕ ಶಕ್ತಿ ಇಲ್ಲದೆ ಏನೂ ಸಾಧ್ಯವಿಲ್ಲ. ಆಧ್ಯಾತ್ಮಿಕ ಶಕ್ತಿಯಿಂದ ಮಾತ್ರ ನಿಮ್ಮೊಂದಿಗೆ ಎಲ್ಲವೂ ಚೆನ್ನಾಗಿ ನಡೆಯಬಹುದು ಎಂದು ನೀವು ನೋಡಬಹುದು. ಇದು ಸಂಭವಿಸಿದಾಗ ನೀವು ಆಧ್ಯಾತ್ಮಿಕವಾಗಿ ಮತ್ತು ಶಾರೀರಿಕ ಶಕ್ತಿಯನ್ನು ಪಡೆಯುತ್ತೀರಿ.
3ನೇ ಯೋಹಾನ 1:2. ಆಶೀರ್ವಾದ ಪಡೆದವರು. ನಾಲ್ಕನೇ ಅಂಶ. ಅನೇಕ ಜನರು ಯಶಸ್ಸು, ದೀರ್ಘಾಯುಷು ಮತ್ತು ಖ್ಯಾತಿಯನ್ನು ಆಶೀರ್ವಾದ ಎಂದು ಪರಿಗಣಿಸುತ್ತಾರೆ. ಆದರೆ ಅವು ಕೇವಲ ಭ್ರಮೆಗಳು. ದೇವರ ಆಶೀರ್ವಾದವನ್ನು ನಿಜವಾಗಿಯೂ ಪಡೆಯುವ ಜನರು ದೀರ್ಘಕಾಲ ಬದುಕಬೇಕು ಮತ್ತು ಹಣವನ್ನು ಹೊಂದಿರಬೇಕು. ಇಲ್ಲದಿದ್ದರೆ ಅದು ನರಕವಾಗಿರುತ್ತದೆ. ಪ್ರಕಟಣೆ 1 ವಚನ 1-3. ಐದನೆಯ ಅಂಶ, ಸಭೆಯನ್ನು ರಕ್ಷಿಸುವ ಕ್ರಿಸ್ತ. ಯೇಸು ಕ್ರಿಸ್ತನು ಸಭೆಗಳ ಸಂಪೂರ್ಣ ನಿಯಂತ್ರಣದಲ್ಲಿದ್ದಾನೆ ಎಂಬುದು ಪ್ರಕಟಣೆ ಪುಸ್ತಕದ ತೀರ್ಮಾನವಾಗಿದೆ. ಅದಕ್ಕಾಗಿಯೇ ನೀವು ಆರಾಧನೆಯ ಮೂಲಕ ಎಲ್ಲವನ್ನೂ ಕೊನೆಗಳಿಸಬೇಕು ಮತ್ತು ಯುಗ ಮತ್ತು ಪ್ರಪಂಚದ ಮುಂದೆ ಇರಬೇಕು. ಒಡಂಬಡಿಕೆಯ ಪ್ರಾರ್ಥನೆ. ಪ್ರಿಯ ದೇವರೇ, ಈ ಸಮಯದ ಸಲುವಾಗಿ ನನ್ನನ್ನು ಕರೆದಿದ್ದಕ್ಕಾಗಿ ಕೃತಜ್ಞತೆಗಳು. ವಿಶ್ವ ಸುವಾರ್ತೀಕರಣವನ್ನು ಕೈಗೊಳ್ಳಲು ನನಗೆ ಬಲವನ್ನು ನೀಡಿ ಮತ್ತು ಮುರಿದು ಹೋಗಿರುವ ಸಭೆಗಳನ್ನು ಎಬ್ಬಿಸಲು ನನಗೆ ಶಕ್ತಿಯನ್ನು ನೀಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.